mp renukacharya ಬಿಜೆಪಿಯ ಮಾಜಿ ಶಾಸಕ, honnali ಕ್ಷೇತ್ರದ ಹೆಸರಾಂತ ನಾಯಕ, ಯಡಿಯೂರಪ್ಪನವರ ಮಾನಸ ಪುತ್ರ ಅಂತ ಕರೆಸಿಕೊಂಡಿದ್ದ renukacharya ಕಳೆದ ಎಲೆಕ್ಷನ್ನಲ್ಲಿ ಮಾತ್ರ ಸೋತು ಬಿಟ್ಟಿದ್ರು. ಯಡಿಯೂರಪ್ಪ ಕೃಪಾ ಕಟಾಕ್ಷದಿಂದ ಹಾಗೂ ತಮ್ಮ ವರ್ಚಸ್ಸಿನಿಂದಲೇ ಗೆಲ್ಲುತ್ತಿದ್ದ renukacharya ಒಂದು ಸಲ ಮಂತ್ರಿ ಕೂಡ ಆಗಿದ್ರು. ನಂತರ ನರ್ಸ್ ಕೇಸ್ನಲ್ಲಿ ಲಾಕ್ ಆಗಿದ್ರು. ತಮ್ಮ ಮಾತು ಕಾಮಿಡಿ ಮೂಲಕವೇ ಹೆಸರುವಾಸಿಯಾದ renukacharya ತಾವು ಕ್ಷೇತ್ರದಲ್ಲಿ ಗೆಲ್ಲದೇ ಇದ್ರೂ ಕೂಡ ಸದಾ ಆಕ್ಟಿವ್ ಆಗಿದ್ದಾರೆ. ಮುಂದಿನ ಎಲೆಕ್ಷನ್ ಅಲ್ಲಿ ಏನಾದ್ರೂ ಮಾಡಿ ಗೆಲ್ಬೇಕು ಅಂತ ಕಸರತ್ತು ಮಾಡ್ತಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಟದಿಂದಲೇ renukacharya ತಮ್ಮ ಜಿಲ್ಲೆ ಹಾಗೂ ಕ್ಷೇತ್ರದಲ್ಲಿ ಹೈಲೈಟ್ ಆಗಿದ್ದಾರೆ. ಇದೀಗ ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದ್ದ renukacharya ಮೇಲೆ ಹಲ್ಲೆ ಮಾಡಲಾಗಿದೆ. ಯಾಕೆ, ಏನು ಅನ್ನೋದ್ರ ಮಾಹಿತಿ ಇಲ್ಲಿದೆ ನೋಡಿ. ಬಲದಂಡೆ ಕಾಲುವೆ ಸೀಳಿ ಕಾಮಗಾರಿ ನಡೀತಾ ಇರುವುದಕ್ಕೆ ದಾವಣಗೆರೆಯಲ್ಲಿ ಬಿಜೆಪಿ ಮುಖಂಡರು ಹಾಗೂ ರೈತರು ರೊಚ್ಚಿಗೆದ್ದಿದ್ದಾರೆ. ಭದ್ರಾ ಬಲದಂಡೆ ಸೀಳಿ ಚಿಕ್ಕಮಗಳೂರು, ತರೀಕೆರೆ, ಹೊಸದುರ್ಗ ಸೇರಿ ಅನೇಕ ಹಳ್ಳಿಗಳಿಗೆ ಕುಡಿಯುವ ನೀರು ಒದಗಿಸುವ ಕಾಮಗಾರಿ. ಈ ಕಾಮಗಾರಿಯಿಂದ ದಾವಣಗೆರೆ ಜಿಲ್ಲೆ ರೈತರಿಗೆ ಅನ್ಯಾಯವಾಗುತ್ತೆ ಅಂತ ದಾವಣಗೆರೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ 48 ತಡೆದು ರೈತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಭಾರತೀಯ ರೈತ ಒಕ್ಕೂಟ ಪ್ರತಿಭಟನೆಗೆ ಬಿಜೆಪಿ ಮುಖಂಡರು ಜೊತೆಯಾಗಿದ್ದು, ಇದರಲ್ಲಿ ಮುಖ್ಯವಾಗಿ ಮಾಜಿ ಶಾಸಕ mp renukacharya ಕಾಣಿಸ್ಕೊಂಡ್ರು. ಫೋನ್ನಲ್ಲಿ ಸರ್ಕಾರದ ಅಧಿಕಾರಿಗೆ ಕ್ಲಾಸ್ ತಗೊಂಡ್ರು. ನಾವು ಪ್ರತಿಭಟನೆ ಮಾಡಿಯೇ ಮಾಡ್ತೀವಿ, ಏನ್ ಮಾಡ್ತಿರೋ ಮಾಡಿ ಅಂತ ಗಲಾಟೆ ಮಾಡಿದ್ರು.
ಟೈಮ್ ಕೊಡ್ತೀವಿ, ಇಲ್ಲೇ ಧರಣಿ ಕೊಡ್ತೀವಿ. ನೀವು ಬರ್ತಾ ಇದ್ರೆ ನಾವು ರಸ್ತೆಗೆ ಬೀದಿಗೆ ನಿಲ್ತೀವಿ. ಪೊಲೀಸನ್ನು ಅನಿವಾರ್ಯ ತಳ್ಳಿ ಈ ವ್ಯಾನ್ ನಿಲ್ಸರೆ, ಈ ವ್ಯಾನ್ ಅನ್ನು ನಾವು ಗೊತ್ತಿದೆ ಉಳಿಸಿ ಹೋಗ್ತೀವಿ ಅಷ್ಟೇ. ಈ ಹಳ್ಳಿಗಳಿಂದ ರೈತರು ಬರ ಕರೆ ಮಾಡ್ತೀವಿ ನೋಡ್ರಿ. ಇನ್ 20 ನಿಮಿಷ ಒಳಗೆ ಬರ್ತಾ ಇದ್ರೆ ನಿಮ್ಮ ಇಷ್ಟ, ತಾವು ಎಷ್ಟು ಬರ್ಬೇಕು
ಸೋಷಿಯಲ್ ಮೀಡಿಯಾದಾಗ ಈಗ ರೈತರಿಗೆ ಕರೆ ಕೊಡ್ತಾರೆ.
ಅಣ್ಣ. ಎಲ್ಲ ಇಲ್ಲ ಅಲ್ಲ ಮಾತಾಯಿ, ನೀವ್ ಯಾವತ್ತೂ ಸಿಟ್ ಮಾಡಿಲ್ಲ, ನೀವ್ ಯಾವತ್ತೂ ಸಿಟ್ ಮಾಡಿಲ್ಲ ನನಗಲ್ಲ ತಾಯಿ.
ಯಾರ್ದು ಮೈತ್ರಿ ಸರ್? ಏ, ಫೋನ್ ಯಾರು ಇಸ್ಕೊಂಡ್ರು? ಗನ್ಮ್ಯಾನ್ ಮೇಡಮ್, ಗನ್ಮ್ಯಾನ್ ಗನ್ಮ್ಯಾನ್.
ಈಗ ಪಾಪ ಹೆಣ್ಮಗಳು ನಮ್ಮ ಹೋರಾಟದಲ್ಲಿ ಎಲ್ಲ ಸೇಮ್ ಬೈದಿ ಆದ್ರಮ್ಮ, ನಾವು ಇವತ್ತಾಕ ನೀವು ನಮ್ಮ ಕಾರ್ಯಕ್ಕೆ ನಮ್ಮ ಮೇಲೆ ಸಿಟ್ ಮಾಡಿಲ್ಲ ಸರಿ, ನಮ್ಮ ಮುಖಂಡರ ಮೇಲೆ ಅಲ್ಲಮ್ಮ, ಇಲ್ಲ ತಡೀರಿ.
ಪೊಲೀಸ್ನವ್ರು ಯಾರ ಮೇಲೆ ಸಿಟ್ ಮಾಡೋದಿಲ್ಲ ಸರ್.
ಈ ಹೆಣ್ಮಗಳು ಯಾವತ್ತೂ ಇಷ್ಟು ಸಿಟ್ ಮಾಡಿ ನೋಡಿಲ್ಲ. ಕೆಲವು ನಮ್ಮ ರೈತರು ಮುಖಂಡರುಗಳಿಗೆ ಹಂಗೆ ಒಂದೇ ಸರಿಗೆ ಹೆಂಗೆ ಅಲ್ಲ ಒನಕೆ ಒಬ್ಬ ಅಲ್ರಿ ತಡೀರಿ.
ನಮ್ಮನ್ನ ಎದುರಿಸಾಕ ಹಂಗ ಓಡ್ತೀವಿ ಅಂತ ಕೇಳಿ. ಸರ್, ಪೊಲೀಸರು ಎದುರು ಓಡಾಗ
ಈ ಕಿತ್ತೂರಾಣಿ ಚೆನ್ನಮ್ಮ ಒನಕೆ ಒಬ್ಬ ಮಾಡ್ತಾರಲ್ಲ, ಹಂಗೆ ಎಲ್ಲ ರೈತರ ಮೇಲೆ ಏರಿ ಬಿಟ್ಲಮ್ಮ ತಾಯಿ.
ಇಲ್ಲ, ಹಂಗೇನಿಲ್ಲ ಸರ್. ಅವಾಗಿಂದ
ಯಾಕೆ ಅನ್ಕಂತೀರಿ ನೀವು? ದಯಮಾಡಿ ಹೋಗ್ಬೇಡ್ರಿ ರೋಡ್. ನೀವು ಒಬ್ರು ಹೋದ್ರ, ನೀವು ಲೀಡರ್ಗಳು ಹೋಗ್ಬಿಟ್ರೆ ಹುಡುಗರೆಲ್ಲ ನೀವೆಲ್ಲ ರೈತರು ಲೀಡರ್, ರೈತ್ರೆ ನೀವು.
ನಾವು ನೀರಲ್ಲ ರೈತರು, ನಾವು ನೀರಲ್ಲ, ನಾವ್ಯಾರು ಮುಖಂಡರಲ್ಲ ತಾಯಿ.
ರೈತರು ರೋಡಿಗೆ ಹೋದ್ರೆ ಏನ್ ಮಾಡೋಣ? ದೊಡ್ಡವ್ರು ಬರ್ತಾರೆ, ನಿಮ್ಮಂಗ ನಿಮ್ ಸರಿ ಸಮಾನವಾದವ್ರು ಅವರು ಮಾತಾಡಿ ಪ್ಲೀಸ್.
ನೀವು ರೈತರಿಗೆ ನೀರಿಗೆ
ಅವ್ರು ಇಲ್ಲಿ ಬಂದ್ರೆ ಅನ್ನ ಯಾರಿಗೂ ಆಗ್ತಿದ್ದಿಲ್ಲ.
ಅಲ್ಲ, ಇಲ್ಲ ಕೂತ್ಕೊಳ್ರಿ. ಅವ್ರು ಬರ್ದ ರಸ್ತೆ ನುಗ್ಗಣ ಈ ಟ್ರೈನ್, ಈ ವ್ಯಾನ್ ಉಳಿಸುವನ.
ಈ ವೇಳೆ ಪೊಲೀಸರು ಮಾಜಿ ಸಚಿವ renukacharya ಮಧ್ಯೆ ನೂಕಾಟ ತಳ್ಳಾಟ ನಡೆದಿದೆ. ಬ್ಯಾರಿಕೇಡ್ ಹಾಕಿ ಪ್ರತಿಭಟನಾ ಮೆರವಣಿಗೆ ತಡೆಯೋಕೆ ಪೊಲೀಸರು ಯತ್ನ ಮಾಡಿದ್ದಾರೆ. ಇದೇ ವೇಳೆ ದೊಡ್ಡ ಗಲಾಟೆಯಾಗಿ renukacharya ಮೈ ಮೇಲೆ ಬಾಸುಂಡೆ ಬರೋ ಹಾಗೆ ಹಲ್ಲೆ ಮಾಡಲಾಗಿತ್ತು ಹಾಗೂ ಕುತ್ತಿಗೆ ಬಳಿ ಗಾಯಗಳಾಗಿತ್ತು. ಇದು ಹೇಗಾಯ್ತು ಅಂತ ಕೇಳಿದ್ರೆ ರಾಷ್ಟ್ರೀಯ ಹೆದ್ದಾರಿ ತಡೆದಾಗ renukacharya ಮೇಲೆ ಪೊಲೀಸರೇ ಹಲ್ಲೆ ಮಾಡಿದಾರಂತೆ. ಮೈ ಮೇಲಿನ ಗಾಯಗಳನ್ನ ತೋರಿಸಿ ಪೊಲೀಸರು ದೌರ್ಜನ್ಯ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ.
ರಣಹೇಡಿ ಸರ್ಕಾರ ಈ ಹೋರಾಟವನ್ನು ಹತ್ತಿಕ್ಬೇಕಂತ ಹೇಳಿ ಪೊಲೀಸನ್ನ ದುರ್ಬಳಕೆ ಮಾಡಿಕೊಂಡು ಪೊಲೀಸ್ನವರು ಕಾಂಗ್ರೆಸ್ ಏಜೆಂಟ್ ಅಂತ ವರ್ತನೆ ಮಾಡಿದ್ದಾರೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಆಡಳಿತ ಮಾಡೋಕ್ಕೆ ಅವ್ರಿಗೆ ಅಧಿಕಾರ ಮಾಡಲಿ. ನಮ್ಮ ಹೋರಾಟ ಕೇವಲ ಸರ್ಕಾರ ವಿರುದ್ಧ ಅಲ್ಲ. ಅವೈಜ್ಞಾನಿಕ ಕಾಮಗಾರಿ, ಭದ್ರಾ ಬಲದಂಡೆಯ ನೀರನ್ನು ಸೀಳಿ, ಬಲದಂಡೆಯ ನಾಲೆಯನ್ನು ಸೀಳಿ ಆ ಭಾಗದ ಜಿಲ್ಲೆಗಳಿಗೆ ನೀರು ಒಯ್ತಾರೆ. ಆದರೆ ನಮ್ಮ ಹೋರಾಟ ಕುಡಿಯುವ ನೀರು ವಿರುದ್ಧವಾಗಲ್ಲ. ನಮ್ಮ ನಾಲೆಯನ್ನು ಸೀಳಿದ್ದಾರೆ. ಇದು ಕಾಮಗಾರಿ ಅವೈಜ್ಞಾನಿಕ. ಹಾಗಾಗಿ ನಾವು ಹೋರಾಟವನ್ನು ಶಾಂತ ರೀತಿಯಿಂದ ರಸ್ತೆ ತಡೆ ಚಳವಳಿ ಮಾಡ್ತಾ ಇದೀವಿ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಹೋರಾಟ ಮಾಡೋಕ್ಕೆ ಅವಕಾಶ ಇದೆ. ಆದರೆ ಪೊಲೀಸರನ್ನ ದುರ್ಬಳಕೆ ಮಾಡಿಕೊಂಡು ನಮ್ಮನ್ನು ಬಂಧಿಸ್ತಾರಲ್ಲ, ಇವತ್ತು ಕೆಲ ನಮ್ಮ ಮುಖಂಡರುಗಳಿಗೆ ಮ್ಯಾನ್ ಹ್ಯಾಂಡ್ಲ್ ಮಾಡಿದ್ದಾರೆ. ನನಗೂ ರಕ್ತ ಬರ್ತಾ ಇದೆ, ಇಲ್ಲೆಲ್ಲ ಕೈಯೆಲ್ಲ ತೋರಿಸ್ತೀನಿ. ಈ ರೀತಿ ನಮ್ಮ ಪ್ರಜಾತಂತ್ರ ಕೊಗ್ಗಲೆ ಮಾಡಿದರೆ ಈ ರಣಹೇಡಿ ಸರ್ಕಾರ, ಇವರಿಗೆ ತಾಕತ್ತಿದ್ರೆ ನಮ್ಮ ಹೋರಾಟವನ್ನು ಹತ್ತಿಕ್ಲಿ, ರಕ್ತವನ್ನು ಕೊಡ್ತೀವಿ. ಇದು ಕೇವಲ ಪ್ರಚಾರಕ್ಕೋಸ್ಕರ ಅಲ್ಲ, ನಾಟಕೀಯ ಹೋರಾಟ ಅಲ್ಲ. ಕಳೆದ ವರ್ಷ ಇದೇ ನಮ್ಮ ಮುಖಂಡರು ನಾವೆಲ್ಲ ಸೇರಿ ಭದ್ರಾ ಡ್ಯಾಮ್ ನೀರು ಸೋರಿಕೆ ಆಗ್ತಿತ್ತು, ಅಂದು ಭೇಟಿ ಕೊಟ್ಟು ಹೋರಾಟ ಮಾಡಿದ್ವಿ. ಏನು ಇವತ್ತು ಹೋರಾಟ ಮಾಡ್ತೀವ? ಪ್ರಚಾರಕ್ಕೋಸ್ಕರ ಮನವಿ ಕೊಡೋಕೆ ಹೋರಾಟ ಅಲ್ಲ ನಮ್ಮದು. ನಮ್ಮ ಹೋರಾಟ ನೈಜವಾದ ಹೋರಾಟ, ರೈತರ ಪರವಾಗಿ ನಾವು ಹೋರಾಟ ಮಾಡ್ತೀವಿ.
ತಾರ್ಕಿಕ ಅಂತ್ಯ.
20 ವರ್ಷಗಳಿಂದ ನಮ್ಮ ಜೀವನದಲ್ಲಿ ನಾವೆಲ್ಲ ಹೋರಾಟದಿಂದ ಬಂದಿರತಕ್ಕಂಥವ್ರು, ಇಲ್ಲಿ ಇರ್ತಕ್ಕಂಥವ್ರು. ನಾವೇನು ರೆಡಿಮೇಡ್ ಫುಡ್ ಅಲ್ಲ. ಹೋರಾಟ ನಮ್ಮ ಉಸಿರು, ನಮ್ಮ ಹಕ್ಕು, ಅಜನ್ಮ ಸಿದ್ಧ ಹಕ್ಕು. ಹಿಂದೆ ಈ ದೇಶಕ್ಕೆ, ಭಾರತ ದೇಶಕ್ಕೆ ಸ್ವತಂತ್ರ ಬರುವಾಗ ಸುಮ್ಮನೆ ಬಿಟ್ಟಿ ಸ್ವತಂತ್ರ ಬಂತ? ಏನು ಹೇಳ್ತೀನಿ, ಹೋರಾಟದ ಪ್ರತಿಫಲ ಸ್ವತಂತ್ರ ಬಂತು ಭಾರತಕ್ಕೆ. ಅದೇ ರೀತಿ ಹೋರಾಟ ಮಾಡ್ತಕ್ಕಂಥ ಹಕ್ಕು ನಮಗಿದೆ. ನೀವು ಸರ್ಕಾರ ಅಲ್ಲಿದ್ದಿಲ್ಲ, ನೀವು ಅದನ್ನ ನಿಲ್ಲಿಸಬೇಕು, ತಡೆಗೋಡೆ ಕಟ್ಟಬೇಕು. ಅಲ್ಲಿವರೆಗೂ ಹೋರಾಟ ನಿಲ್ಲಲ್ಲ. ಇವತ್ತು ನಾವೆಲ್ಲ ಸೇರಿ ಚರ್ಚೆ ಮಾಡ್ತೀವಿ. ಇನ್ನು ನಾವು ಈಗಾಗಲೇ ತೀರ್ಮಾನ ಮಾಡಿದ್ವಿ, ಶನಿವಾರ ಒಂದ್ ದಾವಣಗೆರೆ ನಗರ ಬಂದ್ ಮಾಡೇ ಮಾಡ್ತೀವಿ.
ಇದಾದ್ಮೇಲೆ renukacharya ಹಾಗೂ ರೈತರನ್ನ ಪೊಲೀಸರು ಬಂಧಿಸಿದ್ರು. ಇಷ್ಟಾದ್ರೂ ಬಗ್ಗದ ರೈತರು ರಸ್ತೆ ತಡೆದು ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡಿದ್ರು. ಜಿಲ್ಲಾಧಿಕಾರಿಗಳು renukacharyaಗೆ ಕರೆ ಮಾಡಿದ್ರು. ಜಗ್ಗದೆ ಹೋರಾಟವನ್ನ ಮುಂದುವರಿಸಿದ್ರು. ಏನೇ ಆದ್ರೂ ಕೂಡ ಹೋರಾಟದಲ್ಲಿ ಭಾಗಿಯಾಗಿದ್ದ renukacharya ಮೇಲೆ ಪೊಲೀಸರು ದೌರ್ಜನ್ಯ ಮಾಡಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ. ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಖಂಡನೆ ಕೂಡ ವ್ಯಕ್ತವಾಗಿದೆ. ಪೊಲೀಸರ ನಡೆಯ ವಿರುದ್ಧ ಸಾರ್ವಜನಿಕರು ಟೀಕಿಸುತ್ತಿದ್ದಾರೆ.